ಇಳಿಯಪ್ಪ ಈಗ.
ಊರಿನ ಗ್ರಾಮದ ಫಂಕ್ಷನ್ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ಹಳ್ಳಿ ಫಂಕ್ಷನ್. ನಾವೇ ಎಲ್ಲ.
ಗುರು, ಟೊಮೊಟೊ ರೈಟ್ ಆಗುತ್ತೆ ಹೇಳು ಗುರು.
ಹೇಳ್ಗುರು ಮಾತಾಡ್ಕೊರು ಒಂಚೂರು.
ಈ ತಿಂಗಳು ಇಪ್ಪತ್ತೈದಕ್ಕೆ ಗ್ಯಾರಂಟಿ.
ಪಕ್ಕ ರೈಟಾ? ಎಷ್ಟು? ಒಂದ್ ಸಾವಿರ, ಎರಡ್ ಸಾವಿರ?
ಆರ್ನೂರು, ಏಳ್ನೂರು.
ಯಾಕ್ತಿದ್ದೀರಾ ರಜು?
ಉಪ್ಪಿನಕಾಯಿ, ಉಪ್ಪಿನಕಾಯಿ ಕಣೋ ಟೇಸ್ಟು ನಿಕ್ಕಕ್ಕೆ.
ರಾಕಿ ಹೇಳು ಈಗ. ಫೀಲು ಗ್ರೂಪ್ ಫೀಲು
ಚೆನ್ನಾಗಿದೆ, ತುಂಬಾ ಖರ್ಚಾಗಿದೆ. ಸಂಪಾದನೆ ಮಾಡಕ್ ಬೆಂಗಳೂರು ಹೋಗ್ಬೇಕು ಇವಾಗ. ಸ್ವಲ್ಪ ನೋವಾಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಹೇಳ್ತಾರೆ.
ಹಾ, ಹಿಡ್ದ ಬಿಡ.
ಏನ್ ಬೇಕೋ ಏನ್ ಬೇಕೋ?
ಚಿಕ್ಕ ಊಟ ಮಾಡಿ ಸುಸ್ತಾಗೋದ್ಯಾ?
ಫ್ರೆಂಡ್ಸ್, ಊಟ ಮಾಡಿ.
ಯಾವ ತರ ಆಗಿದೆ ಅಂದ್ರೆ ಇದು ಆಲೂಗೆಡ್ಡೆ ಸಿಪ್ಪೆ.
ಅಪ್ಪ ಬರ್ತಿದ್ದ ಊಟ ಮಾಡ್ಸಕ್ಕೆ ಈಗ ನೀನ್ ಬಂದಿದ್ಯಾ? ಹಾ, ಸರಿ ಕಣವ, ಬಾಯ್.
ಊರಿನ ಗ್ರಾಮದ ಫಂಕ್ಷನ್ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ಹಳ್ಳಿ ಫಂಕ್ಷನ್. ನಾವೇ ಎಲ್ಲ ಬಡಿಸಿ, ಯಾವುದೇ ಭಟ್ರು ಗಿಟ್ರು ಏನಿಲ್ಲ, ಪ್ರತಿಯೊಂದು ನಾವೇ ಬಡ್ಸಿ.
ಅಂದ್ರೆ ಮ್ಯಾಚಿಂಗ್ಗೋಸ್ಕರ ಅದು ಹಾಕ್ತಾ ಇರೋದವ್ರು.
ಮಜ್ಜಿಗೆ ಇದೆ,
ಒಳ್ಳೆ ಬಿಸಿ ಬಿಸಿ ತಂಪಾಗಿ ತಂಪಾದ ಮಜ್ಜಿಗೆ, ಕೊಕಾ ಕೋಲಾ.
ಮೆಂಬರ್ ಅವರೇ. ಹಾ ಮಚ್ಚಿ.
ಕೋಲಾ, ಪೆಪ್ಸಿ ಎಲ್ಲ ಕುಡಿಬೇಡಿ.
ಮಚ್ಚಿ.
ಏ ಹಂಗೆ ಒಳ್ಳೆ ಗಣಪತಿ ಕಣ್ಣ ಕಾಣಿಸ್ತಾ ಇದೆ ಹೊಟ್ಟೆ.
ಹಾ?
ನಮ್ಮ ಕುಂಬಳಕಾಯಿ ಕಣ ಕಾಣಿಸ್ತಾ ಇದೆ.
ನಾನಿದೆ, ಮಾತಾಡ್ಲಾ?
ಮಾತಾಡೋಣ ಮಾತಾಡ.
ಏ, ಮದ್ವೆ ಗಂಡು, ಮದ್ವೆ ಗಂಡು ಬರ್ತಾ ಇದ್ದಾನೆ, ಬಿಟ್ರೋ, ಸೈಡ್ ಬಿಟ್ರೋ. Hi hi bro, how are you?
ಎಲ್ಲ ಕೋಟ್ಯಾಧಿಪತಿ ಎಣ್ಣೆ ನೋಡ್ಬೇಕು ಲೋಕಲ್ ಆಗಲ್ಲ, ಎಲ್ಲ ಕೋಟ್ಯಾಧಿಪತಿ.
ಇಲ್ಲೊಂದು ಮಾಡುವ.
ಹಾ.
ಈಗ ಬಂದವ್ರೆ, ಎಂಟ್ರಿ.
ಇವ್ರೆ ಅಗ್ರಿಕಲ್ಚರ್ ಕಿಂಗು, ಟೊಮೊಟೊ ಸಾವ್ಕಾರ.
ಟೊಮೆಟೊ ಸಾವುಕಾರ, ಸಾಂತ ಸಾವುಕಾರ.
ಇವ್ರು ಟೊಮೊಟೊ ರೈಟ್ ಆಗುತ್ತೆ ಹೇಳು ಗುರು.
ಹೇಳ್ಗುರು ಮಾತಾಡ್ಕೊರು ಒಂಚೂರು.
ಈ ತಿಂಗಳು ಇಪ್ಪತ್ತೈದಕ್ಕೆ ಗ್ಯಾರಂಟಿ.
ಪಕ್ಕ ರೈಟಾ? ಎಷ್ಟು? ಒಂದ್ ಸಾವಿರ, ಎರಡ್ ಸಾವಿರ?
ಆರ್ನೂರು, ಏಳ್ನೂರು.
ಸರ ಸಲ ಹಂಗೆ ಹೇಳ್ತಾನೆ.
ಹೇಳ್ತಾ ಇರ್ಬೇಕು ನೀನು. ಹಂಗೆ ಕಟ್ ಮಾಡಿದ್ರಲ್ಲ ಇಡೀ ಐದು.
ಏ ನೋಡಪ್ಪ. ಇನ್ನು ಹತ್ತು ರೂಪಾಯಿ ಕಟಿಂಗ್ ಮಾಡ್ಸಕ್ಕೆ ಇನ್ನು ಹತ್ತು ರೂಪಾಯಿ ಕೊಟ್ಟಿದ್ರೆ ಫುಲ್ ಮಾಡೋನು ಆರಾಮ್ ಅರ್ಧಂಬರ್ಧ ಮಾಡ್ಸ್ಕೊ ಬರ್ತಿದ್ಯಾ ಬ್ರೋ. ಕಮ್ ಕಮ್ಮಿನೇ ಊಟ ಮಾಡಿ ಬ್ರೋ. ನಿತೀಶ್ ರಾಣಾ, ನಿತೀಶ್ ರಾಣಾ, ಸ್ವೀಟ್ ಎಲ್ಲ ಬಿಡ್ಬೇಡಿ ಬ್ರೋ.
ಮಾಡ್ಲಿ ಸುಮ್ನಿರ್ಲಾ.
Hi bro.
ತಲೆ ಎತ್ತಿದ್ದಿಲ್ಲ.
Hi bro, hi bro.
ಊಟ ಉಣ್ತೀವಿ ಸುಮ್ಮನಿರಪ್ಪ. ಏನು ಒಂದು ಯೂಟ್ಯೂಬ್ ಕ್ರಿಯೇಟ್ ಬಿಡೋದು ಬಿಡೋದು ಸಾಕು ಬಿಡಪ್ಪ.
ನುಗ್ಗೆಕಾಯಿ ತಿನ್ನೋ ನುಗ್ಗೆಕಾಯ.
ಇಳಿಯಪ್ಪ ಈಗ.
ಅಲ್ಲಿ ಊಟ ಬರ್ಸೋ ಪ್ರೋಗ್ರಾಮ್ ಇದ್ರೆ ಹೇಳಿ, ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡ್ತಾನೆ. ನಾನ್ ವೆಜ್ ಆದ್ರೆ ಇವನಂತೂ ಬಂದೇ ಬರ್ತಾನೆ.
ಬರ್ತಾರೆ ಇವರು, ಚಿಕನ್ ಇರ್ಲೇಬೇಕು.
ಇವನು ತಿಥಿ ಒಡೆ ತಿನ್ನಕ್ ಫೇಮಸ್. ಅಣ್ಣ, ಎಲ್ಲಿದ್ದಾಳೆ ಇಷ್ಟು ಗಂಟ?
ತಿನ್ಬಿಟ್ಟು ತಿನ್ಬಿಟ್ಟು ಕುಂತ್ಕೊಂಡ್ರಿ ಹಿಂಗ ಆದ ಎದ್ ನಡಿಯಲ್ಲ. ಏ ನಡಿಯ ಎದ್ದಿ. ಮಂಗ ಮ- ಮೂರ್ ಮಂಕ್ರಿ ತಿಂದವನೇ ಕುಂತಾವ್ ನೋಡು.
ಮೂರ್ ಮಂಕ್ರಿ ತಿಂದಿದ್ದಾನೆ ಫ್ರೆಂಡ್ಸ್. ಏನಕ್ಕೆ ಮೂರ್ ಮಂಕ್ರಿ ತಿಂದಿದ್ದಾನೆ ಅಂದ್ರೆ ಅವನು ಮೂರ್ ಮಕ್ಳು ತಂದೆ ಫ್ರೆಂಡ್ಸ್, ಹಂಗಾಗಿ ಅವನು ಊಟ ಮಾಡಿದ್ದಾನೆ. ಇಲ್ಲಿ ಹೊಟ್ಟೆ ನೋಡಿ
ಬಂದದೆ ನೋಡಿ ಮಚ್ಚಿ. ನಾವು ನಮ್ಮ ದೇವಸ್ಥ ಗೆಳೆಯ, ನಾವು ಹಂಗೆ ಹುಲಿ ತರ ಸಾಕೊಂಡ್ ಮಡಿಕೊಂಡಿದ್ದೀವಿ ನಮ್ಮ ಮಚ್ಚಿಯ.
ಕಷ್ಟ ಅಂತ ಬಂದ್ರೆ ಕಷ್ಟ ಅಂತ ಬಂದ್ಬಿಟ್ರೆ ಮನೆಯಲ್ಲಿ ದಿನಸಿ ಸಾಮಾನು ಕೂಡ ಮಾರಿ ಬೇಕಾರೆ ಅಷ್ಟ್ ಕಷ್ಟ ಬಗೆಹರ್ಸಕ್ಕೆ ಬರ್ತಾರೆ.
ನಮ್ಮ ಬಾಸ್ ಇದ್ದಾಗೆ ಮಚ್ಚಿ.
ಎಂತ ನಂಬರ್ ತಗೊಳ್ಳಿ, ಎಲ್ಲೇ ಇದ್ರಿ ಇದ್ರ ಪರ ಬೆಂಗಳೂರಲ್ಲೇ ಪ್ರಾಬ್ಲಮ್ ಆಗಿದ್ರು ತಲೆ ಕೆಡಿಸ್ಕೊಳ್ಳಿ. ಬಂದು ಅವ್ರ ಕಡೆಯಿಂದ ಹುಡುಗರು ಕಳ್ಸಾರು ಕ್ಲಿಯರ್ ಮಾಡ್ಕೊಡ್ತಾರೆ.
ತುಂಬಾ ಮೇಲಕ್ಕೆ ಹೋಗಿದ್ರು.
ನಮ್ ನಾವ್ ಇಲ್ಲಿ ಟ್ಯಾಟು ಹಾಕ್ಸ್ಬೇಕು ಅಂತ ಕಾಯ್ತಾ ಇದೀವಿ.
ಹಾಕ್ಸಿ ಬೇಗ.
ಹಾಕಿಸ್ಬೇಕು.
ಬೇಗ ನೀನ್ ನಾಚ್ಕತಿ. ಏಯ್ ಯಾರನ್ನ ಮಚ್ಚಿ? ಹಾ, ಹಾಕ್ತಾ ಇದೀನಿ ನೋಡಿ. ಉಪ್ಪಿನಕಾಯಿ ಹಾಕ್ತಾ ಇದೀರ ರಜು?
ಉಪ್ಪಿನಕಾಯಿ, ಉಪ್ಪಿನಕಾಯಿ ಕಣೋ ಟೇಸ್ಟು ನೆಕ್ಕಕ್ಕೆ.
ರಕಿ, ನೀನ್ ಹಾಕ್ತಾ ಇದೀಯಪ್ಪ?
ಫಾಲೋ ಮಾಡಿ.
ಏನ್ ಜಗ್ಸಿ ಹೇಳ?